ನಮಸ್ಕಾರ, ಈ ನಿಮ್ಮ shukradeshe news ಅಪ್ಡೇಟ್ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಕುತ್ಕೊಂಡು ಅವರ ಅಸೋಸಿಯೇಷನ್ ಅವ್ರು ಬರ್ತಾರೆ. ದಯಮಾಡಿ ನಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಮನ್ನು ಹೊಟ್ಟೆ ಮೇಲೆ ಹೊಡಿಬೇಡಿ, ಇರೋದ್ರಲ್ಲಿ ವ್ಯವಸ್ಥೆ ಮಾಡಿ ಅಂತೇಳಿ. ಈಗ ನಮ್ಮ ಜಗಳೂರಿನಲ್ಲೇ ನಿಮ್ಮೂರಿನವರೇ ಎಷ್ಟು ಜನ ಇದ್ರಪ್ಪ agents, stand agent, line agent ಹೇಳಪ್ಪ. ಈಗ ಆಮೇಲೆ ಅದು ಬಿಟ್ಬಿಡು, ಬಸ್ನವ್ರು ಬಿಟ್ಬಿಡು, ಏಜೆಂಟ್ ಎಷ್ಟು ಜನ ಇದ್ದರು, ಇವತ್ತು ಎಷ್ಟು ಜನ ಆಗಿದ್ದಾರೆ. ಹಾಗಾಗಿ ಒಂದು ವ್ಯವಸ್ಥೆ ಯಾವುದೇ ಜಾರಿಗೆ ಬರಬೇಕಾದ್ರೆ ಪ್ರಾರಂಭದಲ್ಲಿ ಅನೇಕ ಸಮಸ್ಯೆಗಳು ಬರ್ತವೆ, ಅವನ್ನೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗ್ತದೆ. ನಮ್ಗೆ ಯಾರ ಮೇಲೇನೂ ದ್ವೇಷ ಇಲ್ಲ, ಖಾಸಗಿಯವ್ರ ಮೇಲೇನೂ ದ್ವೇಷ ಇಲ್ಲ, ಸರ್ಕಾರಿ ಬಸ್ಗಳವ್ರಿಗೂ ಇಲ್ಲ, ಪಾಪ ಅವ್ರು ಸಂಬಳ ಕೊಡ್ತಾರೆ. ಹಾಗಾಗಿ ಎಲ್ಲವನ್ನ ಕ್ರೋಢೀಕರಿಸ್ಕೊಂಡು ನಿಮ್ಮನ್ನು ಕೂರಿಸ್ಕೊಂಡು ಚರ್ಚೆ ಮಾಡಿ ಸೂಕ್ತವಾಗಿರ್ತಕ್ಕಂಥ ವಿಚಾರಗಳನ್ನು ಮಂತ್ರಿಗಳ ಗಮನಕ್ಕೆ ತಂದು ಆ ಸಮಸ್ಯೆ ಬಗ್ಗೆ ಶೀಘ್ರದಲ್ಲಿ ಬಗೆಹರಿಸೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಬೆಂಗಳೂರು ಬಸ್ ಬಿಟ್ಟಿದ್ದೀವಿ, ಖುಷಿ ಪಟ್ರೆ ನಿಮ್ದು ಏನೇ ಬೇಡಿಕೆ ಇದ್ರೂ ಶಾಸಕರ ಮುಖಾಂತರ ನೀವು ಎಲ್ಲ ಸಮಸ್ಯೆ ಬಗೆಹರಿಸ. ಯಾಕಂದ್ರೆ ಇಲ್ಲಿ ಉದ್ಘಾಟನೆ ಖುಷಿ ಪಡಕ್ ಬಂದಿವಿ ನಾವು ಇವತ್ತು.
ಅಲ್ಲಲ್ಲ, ನಮಗೆ ಖುಷಿ ಇದೆ ಅಣ್ಣ.
ಆಯ್ತು, ಈಗ ನಮಗೇನಪ್ಪ ಅಂದ್ರೆ ಎಲ್ಲ ಟೈಮ್ನಾಗೂ ಪ್ರಶ್ನೆಗಳು ಆಗಬಾರ್ದು.
ಅಲ್ಲಲ್ಲ
ನಮ್ದು ಏನಪ್ಪ ಅಂದ್ರೆ ಶಾಸಕರು ಏನ್ ಮಾಡ್ಯಾರ ಈಗ,
ಅಲ್ಲ, ಈಗ ಏನ್ ನಾವೇನಕ್ಕೆ
ಸುಮ್ಮನೆ ಯಾರು ಅವನ
ನಾವೇನಕ್ಕೆ
ಈಗ ಶಾಸಕರು ಏನೋ ಮಾಡಿ ಬಹಳ ಬೇಡಿಕೆ ಇತ್ತು.
ಹಾ
Bengaluru to Jagalur to Bengaluru bus ಇರ್ಲಿಲ್ಲ, ಈಗ ಬಿಟ್ಟಿದ್ದಾರೆ. ಅದು ಆ ಕಡೆಯಿಂದ ಒಂದು ಬಸ್ ಬರುತ್ತೆ, ಈ ಕಡೆಯಿಂದ ಬಸ್ ಹೋಗುತ್ತೆ ಒಂದು. ಹಂಗಾಗಿ ಇವತ್ತು ಖುಷಿ ಪಡೋಣ. ಇನ್ನು ಉಳಿಕೆ ಹೇಳ್ದಲ್ಲ, ಇವೆಲ್ಲವನ್ನೂ ಮನಸ್ಸಾಗಿದ್ದಾವೆ. ನೀವು ಹೇಳ್ದಂಗೆ ಹಂತ ಹಂತವಾಗಿ ಎಲ್ಲವನ್ನೂ ಮಾಡೋಣಂತೆ. ಈಗ ನಮ್ಮ ತಾಲೂಕಿನವ್ರು ಅವರು.
ಎಲ್ಲ ನಮ್ಮ ಶಾಸಕರು ಈಗ ವಿದ್ಯಾರ್ಥಿಗಳ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕು.
ಹೇಳ್ತಾರೆ ಸರ್. ಡಿಪೋ ಕುರಿತು ನಿಮ್ದು ಒಂದು ಎರಡು ಮಾತಾಡ್ರಿ.
ಈಗಾಗಲೇ ಸಂಬಂಧಪಟ್ಟ K S R T depot ಅಧಿಕಾರಿಗಳಿಗೆ, ಡಿಪೋ ಮ್ಯಾನೇಜರ್ಗಳಿಗೆ, ಸಂಬಂಧಪಟ್ಟವರಿಗೆ ನೀವು ಅನೇಕ ಪ್ರಶ್ನೆಗಳನ್ನು ಕೇಳಿದ್ರಿ. ಅವು ನಿಜವಾಗ್ಲೂ ನೀವು ಕೇಳಿದಂಥ ಎಲ್ಲ ಪ್ರಶ್ನೆಗಳು ಸಾರ್ವಜನಿಕರ ಹಿತದೃಷ್ಟಿ ಇಟ್ಕೊಂಡು ಕೇಳಿದ ಪ್ರಶ್ನೆ ಅಂತೇಳಿ ನನಗಾದರೂ ಭಾವಿಸ್ಕೊಂಡಿದ್ದೀನಿ. ನಾನು ಸಹ ನಿಮ್ಮ ಪರವಾಗಿ ಆ ಧ್ವನಿಯನ್ನು ಎತ್ತಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಶಾಸಕನಾಗಿ ಬಂದಾದ ಮೇಲೆ ಇಲಾಖೆಯವರು ಭಾಳ ಉತ್ತಮವಾಗಿರ್ತಕ್ಕಂಥ ಸಹಕಾರ ನನಗೆ ಕೊಟ್ಟಿದ್ದಾರೆ. ನಾನು ಕೇವಲ ಒಂದೇ ವಾರದಲ್ಲಿ ಈ ವಿಷಯ ಪ್ರಸ್ತಾಪ ಮಾಡಿದೆ. ಮಾಡಾದ್ಮೇಲೆ ನಾನು ರಾಜಹಂಸ ಕೇಳಿದೆ. ಆದರೆ ಅವರು ರಾಜಹಂಸನೇ ಕೊಡ್ತೀವಿ, ವೋಲ್ವಾ ಕೊಡ್ತೀವಿ, ಆದರೆ ಎಲ್ಲರಿಗೂ ಉಪಯೋಗ ಆಗಬೇಕಾದ್ರೆ ರಾಜಹಂಸ ವೋಲ್ವಾ ಆಗೋದಿಲ್ಲ, ಆದರೆ ಇರಾ ಗೌರ್ಮೆಂಟ್ ಬಸ್ನಲ್ಲಿನೇ ಅಶ್ವಮೇಧ ಈಗ ಏನಿದೆಯೋ ಟಾಪ್ ಗಾಡಿ, ಆ ಗಾಡಿನೇ ನಿಮಗೆ ಕೊಡ್ತೀವಿ ಅಂತ ನಾನು ಮಾಮೂಲಿ ಗೌರ್ಮೆಂಟ್ ಬಸ್ ಕೇಳಿದೆ. ಆಮೇಲೆ ಯಾಕಂತ ಹೇಳಿದ್ರೆ ಆ ಏನು ಈ ಶಕ್ತಿ ಯೋಜನೆಗೆ ಅವು ಅನ್ವಯ ಆಗಲ್ಲ, ಹಣ ಕೊಟ್ಟು ಹೋಗ್ಬೇಕಾಗ್ತದೆ ಮಹಿಳೆಯರಾದ್ರೂ ಅಂತ ತಗೊಂಡು ನಾವು ಏನು ಮಾಡಬೇಕು ಅಂತ ಹೇಳಿದಾಗ ನಾನು ಮಾಮೂಲಿ ಬಸ್ ಕೊಡಪ್ಪ ಅಂತ ಕೇಳಿದಾಗ ನಿಜವಾಗ್ಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ K S R T C ಇರ್ತಕ್ಕಂಥ ಬಸ್ಗಳು ಇನ್ನು ಯಾವುದೇ ರಾಜ್ಯದಲ್ಲಿ ಸಿಗಲ್ಲ, ಕಂಡರಿಯದಲ್ಲ, ಅಂಥ ಗಾಡಿನೇ ಇಲ್ಲಿ ಬಂದುಬಿಟ್ಟಿದ್ದಾರೆ. ಹಾಗಾಗಿ ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಸೆಷನ್ಗೆ ಹೋಗ್ತೀನಿ ಅಂತದಕ್ಕೆ ಅಷ್ಟರೊಳಗೆ ಮಾಡ್ತೀವಿ ಅಂತೇಳಿ ತರಾತುರಿಯಲ್ಲಿ ಈಗ ಮೂರು ದಿನದಿಂದ ನನ್ನ ಸಂಪರ್ಕದಲ್ಲಿದ್ದು ಅನೇಕ ಕಾರ್ಯಕ್ರಮ ಇರೋದ್ರಿಂದ ಇಷ್ಟೊತ್ತಿಗೆ ನೀವು ಮಾಡಬೇಕು ಅಂತ ಹೇಳಿದಕ್ಕೆ ಬೆಳಿಗ್ಗೆ ಐದುವರೆಗೆ ಯಾರು ಬಂದರೂ ಇಲ್ಲಿ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ದಿನ ಮಂಗಳವಾರ ಮಂಗಳವಾರದಿಂದ ನೀವು ಕಾರ್ಯಕ್ರಮ ನೀವು ಏನು ನಿರಂತರವಾಗಿ ನಿಮ್ಮ ಸಾರಿಗೆ ಪ್ರಾರಂಭ ಆಗಲಿ, ಇವತ್ತೆಲ್ಲ ನಮ್ಮ ಸಾರ್ವಜನಿಕರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಲಿ ಅಂತ ಹೇಳಿದಾಗ ಈ ಒಂದು ತುಂಬ ಹೃದಯದಿಂದ ಇಂಥ ಒಂದು ಕಾರ್ಯಕ್ರಮ ಇವತ್ತು ಮಾಡಿದ್ದಾರೆ. ನೇರವಾಗಿ ಚಿತ್ರದುರ್ಗಕ್ಕೆ ಹೋಗ್ತದೆ, ಅಲ್ಲಿಂದ ಆಲ್ ಬೈಪಾಸ್ನಲ್ಲಿ ಹೋಗ್ಬಿಟ್ಟು ನಮ್ಮ ಕಚೇರಿ ಸಮಯಕ್ಕೆ ಸರಿಯಾಗಿ ಬೆಂಗಳೂರು ರೀಚ್ ಆಗ್ತದೆ. ಮತ್ತು ಐದು ಗಂಟೆಯಿಂದ ಅದೇ ಮಾರ್ಗವಾಗಿ ಅದೇ ಸಮಯಕ್ಕೆ ಅದೇ ರೂಟಾಗಿ ಇಲ್ಲಿ ಬರ್ತದೆ. ಇದು ನಾವೆಲ್ಲರೂ ಜಗಳೂರಿನ ಜನತೆ ಭಾಳ ಸಂತೋಷ ಪಡೋಂಥ ದಿನ. ಹಾಗಾಗಿ ಇನ್ನು ಡಿಪೋದ್ ಕೇಳಿದ್ರಿ, ಡಿಪೋದು ಅವ್ರು ಏನು ಮಾಡಬೇಕು ಅಂದರೆ ಸಂಬಂಧಪಟ್ಟ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ, ಸಂಬಂಧಪಟ್ಟ ಇಲಾಖೆಗೆ, ಮಂತ್ರಿಗಳಿಗೆ ಹೇಳ್ಬೇಕಾಗ್ತದೆ. ಅದು ನಮ್ಮ ಕೆಲಸ. ಹಾಗಾಗಿ ನಾವು ಬಂದಾದ್ಮೇಲೆ ಇವತ್ತು ಸುಮ್ಮನೆ ಕೂತ್ಕೊಂಡಿಲ್ಲ, ನನಗೆ ದೊಡ್ಡ ಸವಾಲುಗಳಿದ್ದಾವೆ. ಒಂದು ಡಿಪೋ, ಸೆಕೆಂಡ್ ಒನ್ ಹಾಸ್ಪಿಟಲ್ಲು, ಸೂಕ್ತವಾದ ಜಾಗ ಸಿಗ್ತಿಲ್ಲ. ಅವ್ರು ಕೊಡೋ ಅನುದಾನ ಇವತ್ತು ಜಾಗ ಕೊಂಡಕ್ಕಾಗ್ತಿಲ್ಲ. ಯಾಕಂದರೆ ಜಗಳೂರಿನಲ್ಲಿ ಜಾಗನೇ ದುಡ್ಡು ಕೊಟ್ಟರೆ ಸಿಗ್ತಾ ಇಲ್ಲ, ಸಿಕ್ಕರು ಆ ಗಗನಕ್ಕೋಗಿದೆ ಆ ಸ್ಕ್ವೇರ್ ಫೀಟ್ ರೇಟು. ಸೊ ಎಲ್ಲ ಕಾರಣದಿಂದ ನಾವು ಅವತ್ತಿನಿಂದ ಇವತ್ತಿನವರೆಗೆ ಸಾರ್ವಜನಿಕರನ್ನ ಎಲ್ಲರನ್ನ ಕೂರಿಸ್ಕೊಂಡು, ಮುಖಂಡರ ಎಲ್ಲ ಸರ್ವ ಪಕ್ಷದವ್ರನ್ನ ಕೂರಿಸ್ಕೊಂಡು ಚರ್ಚೆ ಮಾಡ್ತಾ ಇದ್ವಿ. ಅತಿ ಶೀಘ್ರದಲ್ಲಿ ಅದಕ್ಕೂ ಸಹ ಒಂದು ಪರಿಹಾರವನ್ನು ಕಂಡುಹಿಡಿತೀವಿ ನಿಮ್ಮೆಲ್ಲರ ಸಹಕಾರದಿಂದ. ಹಾಗಾಗಿ ಇಲ್ಲಿ ನಿಜವಾಗ್ಲೂ ಬಹಳ ಸ್ಪಂದನೆ ಇದೆ. ಒಂದು ವೇಳೆ ಈಗೇನೋ ಮಾತಾಡ್ತಿದ್ದೆ, ಯಾರಪ್ಪ ನೀನು?
ಅನಂತರಾಜ್, ವಿದ್ಯಾರ್ಥಿ ಸಂಘಟನೆ
ಆ ವಿದ್ಯಾರ್ಥಿ ಸಂಘಟನೆ, ಏನಪ್ಪ ನಿನ್ನ ಹೆಸರು?
ಅನಂತರಾಜ್.
ಹಾಗಾಗಿ ಒಂದು ದಿನ ನನ್ನ ಹತ್ರ ಏನೋ ಬಂದಿದೀಯಪ್ಪ, ಒಂದೇ ದಿನ, ಒಂದು ನಿಮಿಷ ಕೇಳಿ.
ಇಲ್ಲ ಸರ್, ಈಗ ನಾವು ಎಜುಕೇಶನ್ ಹಾಂ
ಈಗ ಅವರು ಕೇಳಿ ತಪ್ಪು ಅಂತ ಹೇಳ್ತಿಲ್ಲ, ಒಂದು ದಿನ ನನ್ನ ಹತ್ರನೂ ಬನ್ನಿ, ನೀವು ಸಂಘಟನೆ ಒಂದು ಏನು ನಿಮ್ಮ ಮನವಿ ಮಾಡಿಕೊಂಡು.
ಸರ್ ಹೋಗಿದ್ದೆ ಹಂಗಾಗಿ.
ಹಾಗಾಗಿ ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ಸೂಕ್ತವಾಗಿರ್ತಕ್ಕಂಥ ನಿಮಗೆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತೀವಿ. ಒಂದು, ನೀವು ಏನೋ ಒಂದು ಹೇಳಿದ್ರಿ, ಒಂದು ಬೋರ್ಡ್ ಹಾಕ್ಕೊಂಡಿದ್ರಿ ನಿಲ್ಸಲ್ಲ ಅಂತೇಳಿ. ಹಾಗಾಗಿ ಎಕ್ಸ್ಪ್ರೆಸ್ಸು ಶಟ್ಲು ಅನ್ನೋಂಥ ವಿಚಾರವಾಗಿ ನೀವು ಕೇಳಿದ್ರಿ, ನಿಜ. ಈಗ ಅನೇಕ ಜನ ನಮ್ಮ ಮುಂದೆ ಬಸ್ ಹೋಗ್ತದವೆ, ನಮ್ಮೂರಿನಲ್ಲಿ ನಿಲ್ಸಲ್ಲ ಅಂತೇಳಿ ಒಂದು ವರ್ಗ ಬಂದಿದೆ. ಆಲಿಸ್ತೀನಿ, ಅವ್ರು ಆಲಿಸಿದ ತಕ್ಕಾಗೆ ನಾನು ಮನವಿ ಮಾಡ್ಕೊಳ್ತೀನಿ. ಉದಾಹರಣೆಗೆ ಮೆದಿಕೇರಿನಹಳ್ಳಿ ಒಂದು ರಿಕ್ವೆಸ್ಟ್ ಸ್ಟಾಪ್ ಕೊಡಿ ಅಂತ ಕೇಳ್ತಾರೆ. ಕೊಡದ ಇದ್ರೆ ಏನ್ ಹೇಳ್ತೀರಿ, ನೀವು ಯಾರಿಗೋಸ್ಕರ ಇಟ್ಟಿದ್ರಿ ಅಂತ ಹೇಳ್ತಾರೆ. ಅವರು ಇಲ್ಲಿ ಬಿಟ್ಟರೆ ಶಿಳ್ಳೆ ಹೊಡೆದು ಆರಾಮ ನಿದ್ದೆ ಮಾಡ್ಕೊಂಡು ಹೋಗ್ತಾರೆ. ಆದರೂ ಸಹ ಅವ್ರಿಗೆ ಕೆಲಸ ಅಡಿಷನಲ್ ಆಗಿ ಹೆಚ್ಚಿ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೇನು ಅರ್ಧ ಗಂಟೆ ಗಂಟೆ ಹೋಗಿ ನೀವೇನು ಮಾಡಿದ್ರೆ ಅವ್ರ ಸಂಬಳ ಸಿಗೋದು ಸಿಗ್ತದೆ. ದಯಮಾಡಿ ನಮ್ಮ ಸಾರ್ವಜನಿಕರಿಗೆ ನಾವು ಮನವಿ ಮಾಡಿಕೊಂಡಾಗ ಅಥವಾ ಏನೋ ಹೆಣ್ಮಕ್ಳ ಸಮಸ್ಯೆ ಇದ್ದಾಗ ಬಹುತೇಕ ನಿಲ್ಲಿಸಬಹುದು ವಿನಃ ಹಂಗೆ ಓದಿದ್ರೆ ಕಾನೂನುಗಳು ಎಲ್ಲ ಕಾನೂನಾಗಿ ಮಾಡಿದರೆ ನಾವು ಯಾರೂ ಸಹ ನಿಜವಾಗ್ಲೂ ಎಲ್ಲ ರೀತಿಯ ಸೌಕರ್ಯವನ್ನು ಪಡೆಯೋಕ್ಕಾಗಲ್ಲ ಮಾಧ್ಯಮ ಮಿತ್ರರೇ. ಹಾಗಾಗಿ ಹಂಗೆ ಸ್ಟ್ರಿಕ್ಟ್ ಆಗಿ ಅಂದ್ರೆ ಹಂಗೆ ಮಾಡಿಬಿಡೋಣ. ನಿಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬ ನಮ್ಮ ಸೋದರಿ ಹತ್ಬೋದು, ಒಬ್ಬ ವಿದ್ಯಾರ್ಥಿನಿ ಹತ್ಬೋದು, ಒಬ್ಬ ವಿದ್ಯಾರ್ಥಿ ಹತ್ಬೋದು, ಹಾಸ್ಪಿಟ್ಲಿಗೆ ಹೋಗೋರು ಹತ್ಬೋದು, ಇಳಿಬೋದು. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ಆಗಿರ್ಬೋದು. ಅದನ್ನ ಬೇಡ ಬೇಡ ಖಂಡಿತವಾಗ್ಲೂ ಹಂಗೆ ಮಾಡೋಣ ಅಂದ್ರೆ ನಿಮ್ಮ ಅಭಿಪ್ರಾಯ ಐತೆ ಅದರಂತೆ ಮಾಡ್ತೀವಿ ನಾವು. ನಿಮ್ಮ ಸಾರ್ವಜನಿಕರ ಸೇವೆ ಮಾಡೋಕ್ಕೆ ಡಿಪಾರ್ಟ್ಮೆಂಟ್ ಇರೋದು, ಆ ಇಲಾಖೆ ಇರೋದು, ನಾವುಗಳಿರೋದು. ಹಾಗಾಗಿ ಅಂಥದ್ದೇನಾದ್ರೂ ಇತ್ತು ಅಂದರೆ ಅದನ್ನು ಸರಿಪಡಿಸ್ಕೊಂಡು ನಿಮ್ಮೆಲ್ಲರ ಒಂದು ಸಂಘ ಸಂಘಟನೆಯರು ಏನಿದೆಯೋ ಆ ನಿಟ್ಟಿನಲ್ಲಿ ಮಾಡಕ್ಕೆ ಬಯಸೋಣ. ಬಾಲಣ್ಣವರು ಹೇಳಿದ ರೀತಿಯಲ್ಲಿ ಇವತ್ತೊಂದು ತುಂಬ ಸಂತೋಷದ ದಿನ. ನಿಮ್ಮ ಏನಾದರೂ ಸಮಸ್ಯೆಗಳು ಅಹವಾಲುಗಳಿದ್ರೆ ನನ್ನ ಹತ್ರ ತಗೊಂಡು ಬನ್ನಿ, ನಾನು ಅವ್ರನ್ನ ಕರೆದುಬಿಟ್ಟು ಮುಕ್ತವಾಗಿ ಚರ್ಚೆ ಮಾಡಿ ಒಂದು ಸುದ್ದಿಗೋಷ್ಠಿ ಮಾಡಿ ಆಗಂತ ಕೆಲಸ ಮಾಡೋಣ. ನನಗೆ ತುಂಬ ಖುಷಿ ಅನ್ಸುತ್ತೆ ಭಾಳ. ಒಂದು ಸಿಂಗಲ್ ಫೋನ್ಗೆ ನಾನಲ್ಲ, ನನ್ನ ಪಿ
ಸ್ಯಾಂಕ್ಷನ್ ಬೇಕು ಅಮೌಂಟ್. ಈಗ ನಮಗೆ ಅದು ಸರ್ಕಾರದಿಂದ ನಮ್ಗೆ ಮಂಜೂರಾತಿ ಆಗಬೇಕಾಗಿದೆ, ಅದು ಪೆಂಡಿಂಗ್ ಇದೆ. ಅದು ಪೆಂಡಿಂಗ್ ಆದರೆ ಡಿಪೋ ಸ್ಟಾರ್ಟ್ ಮಾಡ್ತೀವಿ. ಬಸ್ಸಸ್ಸಿಂದ ನಮಗೆ ಎಪ್ಪತ್ತೆರಡು ಸಿಂಗಲ್ ಇದೆ ಹೋಗೋದು, ಮೂವತ್ತಾರು ಮೂವತ್ತಾರು ಎಪ್ಪತ್ತೆರಡು ಸಿಂಗಲ್ ಇದೆ ನಮ್ದು. ಅದನ್ನು ಹೊರತುಪಡಿಸಿ ನಮಗೆ ಮೈನ್ ರೋಡಲ್ಲಿ ಇರ್ತಕ್ಕಂಥದ್ದು ಜಗಳೂರು ತಾಲೂಕಲ್ಲಿ ಜಗಳೂರು ಕೊಟ್ಟೂರು ಮಧ್ಯೆ ಇದೆ. ಅದನ್ನು ಹೊರತುಪಡಿಸಿ ನಮಗೆ ಕಾನವಸಳ್ಳಿ ಜಗಳೂರು ಮಧ್ಯೆ ನಮ್ಮ ಸರ್ವಿಸಸ್ ಇರೋದು. ಈಗ ನಮಗೆ ಪರ್ಮಿಟ್ ಕೂಡ ಬೇಕಾಗ್ತದೆ. ಪರ್ಮಿಟ್ ಇಲ್ಲದೆ ನಾವು ಆಪರೇಟ್ ಮಾಡೋದಕ್ಕೆ ಬರೋದಿಲ್ಲ.
ಸರ್, ಎಷ್ಟು ಎಷ್ಟು ಲೈಸೆನ್ಸ್ ಇರ್ತಕ್ಕಂಥ ಬಸ್ಗಳು, ಪರ್ಮಿಟ್ ಪರ್ಮಿಟ್ ಇರ್ತಕ್ಕಂಥ ಎಷ್ಟು ಬಸ್ ಇದಾವೆ ಸರ್ ರಹದಾರಿ ಹೊಂದಿರತಕ್ಕಂಥದ್ದು ಇಲ್ಲಿ ತಾಲೂಕಿನಲ್ಲಿ?
ಯಾವುದು ಹಾ ಎಲ್ಲಿ ಏನು ನಮ್ಮ ಅದು ನಮ್ಮ ಪ್ರೈವೇಟ್ ಬಸ್ದೆಲ್ಲ ಆರ್ ಟಿ ಓದ ಹತ್ರ ಇರುತ್ತೆ ಮಾಹಿತಿ.
ದಾವಣಗೆರೆ ಟು ಜಗಳೂರು. ಅಲ್ಲ ಸರ್, ಪ್ರೈವೇಟ್ ಅಲ್ಲ, ಗೌರ್ಮೆಂಟ್ ಬಸ್ಗಳು ಎಷ್ಟು ರಹದಾರಿ ಹೊಂದಿರ್ತಕ್ಕ?
ಖಾಸ್ ಗೌರ್ಮೆಂಟ್ ಬಸ್ ಕೇಳ್ತದ.
ಹದಿನೆಂಟು ಬಸ್ ಇದ್ವು ಎರಡು ಸಾವಿರದ ಹದಿನೈದರಲ್ಲಿ ಹದಿನೆಂಟು ಬಸ್ ಇದ್ವು. ಅವು ಯಾವ ಬರ್ತಿರಲಿಲ್ಲ. ಆಮೇಲೆ ಮಾಜಿ ಶಾಸಕರು ಅವರೆಲ್ಲ ಸೇರ್ಕೊಂಡು ಹನ್ನೆರಡು ಬಸ್ ಬಿಟ್ಟಿದ್ರು. ಅವು ಚಳ್ಳಕೆರೆ ಹೋಗೋನು ಸ್ಟಾಪ್ ಮಾಡಿ ಜಗಳೂರಿಗೆ ಸ್ಟಾಪ್ ಮಾಡಿದ್ರು.
ಇಲ್ಲ, ಚಳ್ಳಕೆರೆ ದಾವಣಗೆರೆ ಮಧ್ಯೆ ಯಾವುದು
ಆಮೇಲೆ ಇನ್ನೊಂದು ಸರ್, ಇನ್ನೊಂದು ಜಾಗ ಜಾಗನ ನಿಗದಿಪಡಿಸಿದ್ರು ಡಿಪೋ ಡಿಪೋಕ್ಕೆ. ಆದರೂ ಕೂಡ ಅದು ಸಕ್ಸಸ್ ಆಗಲಿಲ್ಲ. ಯಾವ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಮು ಅಥವಾ ಏನು ಅನುದಾನದ ಕೊರತೆನೋ.
ಇಲ್ಲ, ಅನುದಾನ ಅನುದಾನ ಕೊಡಬೇಕು ಗೌರ್ಮೆಂಟ್ ಇಂದ. ನಮ್ಮ ಸಂಸ್ಥೆಯಲ್ಲಿ ಯಾವುದು ಅನುದಾನ ಇಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿರಲಿಲ್ಲ. ಈ ಅನುದಾನ ಕೊರತೆ ಇನ್ನು ನೆಕ್ಸ್ಟ್ ಅನುದಾನ ಕೊಟ್ಟರೆ ನಾವು.